ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಕೂಡ ಮಾಡಿ. ಇಲ್ಲಿ ಎಲ್ಲರೂ ಖುಷಿ ಖುಷಿಯಿಂದ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಿದ್ದಾರೆ. ತುಂಬ ಖುಷಿಯಿಂದನೇ ಆಚರಣೆ ಮಾಡಬೇಕಂತ ರೆಡಿ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಆದರೆ ಇಲ್ಲಿ ಮನೋಜ್ ಮಾತ್ರ ನನಗೆ ಎಲ್ಲೋ ಬೇರೆ ಕಡೆ ಕೆಲಸ ಬಂದಿದೆ, ನಮ್ಮ ಬಾಸ್ ಹೇಳಿದ್ದಾರೆ ನಾನು ಹೋಗಬೇಕು ಅಂತ ಹೇಳ್ಬಿಟ್ಟು ರೆಡಿಯಾಗಿ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಗಡೆ ತಂದಿರ್ತಾನೆ. ಇಲ್ಲಿ ರೋಹಿಣಿ, ರೀ ಶೂ ಹಾಕ್ಕೊಂಡೋಗ್ರಿ, ಯಾಕ್ರಿ ಶೂನ ಬಿಟ್ಟೋಗ್ತಾ ಇದ್ದೀರಾ ಅಂತೇಳಿ ಹೇಳ್ತಾಳೆ. ಇಲ್ಲಮ್ಮ ಕಾರಲ್ಲೇ ಐತೆ ಶೂನ, ನಾನು ಅಲ್ಲೇ ಹಾಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮನೋಜ ಹುಷಾರು ಕಣೋ ಅಂತ ಹೇಳ್ಬಿಟ್ಟು ಶಾಂತಿ ಅವರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಮನೋಜ್ ಆಯ್ತಮ್ಮ ಅಂತೇಳ್ಬಿಟ್ಟು ಎಲ್ಲರಿಗೂ ಬಾಯ್ ಹೇಳಿ ಹೊರಡ್ತಾನೆ. ಆದರೆ ಇಲ್ಲೊಂದು ಕಡೆ ಇವರಿಬ್ಬರು ಶ್ರುತಿನೂ ರವಿ ಇಬ್ಬರು ಖುಷಿಯಿಂದ ತೋರಣಗಳನ್ನ ರೆಡಿ ಮಾಡ್ತಾ ಇರ್ತಾರೆ. ಅಂದರೆ ಬಾಳೆ ಬಾಳೆ ಸಾರಿ ಏನಂತಾರೆ ಇದನ್ನು ಮಾವಿನ ಎಲೆನ ನೀಟಾಗಿ ತೋರಣನ ರೆಡಿ ಮಾಡ್ತಾ ಇರ್ತಾರೆ. ರೆಡಿ ಮಾಡಿಕೊಂಡು ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಎಷ್ಟು ಖುಷಿ ಅಂತಂದರೆ ಹೇಳೋಕ್ಕೆ ಆಗಲ್ಲ ಅವ್ರ ಖುಷಿಗೆ, ಅಷ್ಟು ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಹೀಗೆ ಕಾಲು ಎಳ್ಕೊಂಡು ಮಾತಾಡ್ತಾ ಇರಬೇಕಾದಾಗ ಇಲ್ಲಿ ಸೂರ್ಯ ಎಲ್ಲ ಏನೇನು ಸಾಮಾನುಗಳನ್ನ ಬರ್ಕೊಟ್ಟಿದ್ಲೋ ಮೀನಾ ಅದನ್ನೆಲ್ಲ ತೊಗೊಂಡು ಬಂದಿದ್ದಾನೆ. ಅವರಪ್ಪನೂ ರೆಡಿಯಾಗಿ ಬಂದಿದ್ದಾರೆ. ಏನು ಸೂರ್ಯ ಇನ್ನೂ ರೆಡಿನೇ ಆಗಿಲ್ವಲ್ಲೋ ನೀನು ಅಂದಾಗ, ಅಪ್ಪ ಮೀನಾ ಇಷ್ಟುದ ಲೀಸ್ಟ್ ಬರ್ಕೊಟ್ಟಿದ್ಲಪ್ಪ, ಅದನ್ನೆಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ದೆ. ಏ ಮೀನಾ ಏ ಮೀನಾ ಅಂತ ಕೂಗ್ತಾನೆ. ಕೂಗಿದ ತಕ್ಷಣ ಮೀನಾ ಹೊರಗಡೆ ಬಂದು, ನೋಡಮ್ಮ ನೀನೆಲ್ಲ ಬರ್ಕೊಟ್ಟಿರೋದೆಲ್ಲ ನೀಟಾಗಿ ತಂದಿದ್ದೀನ, ಒಂದ್ಸರಿ ಚೆಕ್ ಮಾಡ್ಕೊ ಅಂತೇಳಿ ಹೇಳಿದಾಗ, ರೀ ಬರ್ಕೊಟ್ಟಿರೋದೆಲ್ಲ ನೀಟಾಗಿ ತಂದಿದ್ರೆ ಇರುತ್ತೆ ಅಂತಲೇ ಅರ್ಥ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇನ್ನು ರಂಗನಾಥ್ ಅವ್ರು ಇದ್ಕೊಂಡು, ಓ ಫ್ರೆಶ್ ಅಪ್ ಆಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಯ್ತಪ್ಪ ನಾನು ಫ್ರೆಶ್ ಅಪ್ ಆಗ್ತೀನಿ ಈಗ ಅಂತೇಳಿ ಸೂರ್ಯ ಕೂಡ ಹೊರಡ್ತಾನೆ. ಆದರೆ ಇಲ್ಲಿ ರೋಹಿಣಿ ಮಾತ್ರ ಅವ್ರ ಅತ್ತೆನ ಗೊಂಬೆ ಥರ ರೆಡಿ ಮಾಡಿಕೊಂಡು ಹೊರಗಡೆ ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದ ತಕ್ಷಣ ರಂಗನಾಥ್ ಅವರಂತೂ ನೋಡಿ ತಲೆ ತಿರ್ಗೋ ಥರ ಆಡ್ತಾ ಇರ್ತಾರೆ. ಅಂದರೆ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳಂತ ಇಲ್ಲಿ ಶ್ರುತಿ, ಮೀನಾ ಎಲ್ಲರೂ ನೋಡಿ ತುಂಬ ಶಾಕ್ ಆಗ್ತಾರೆ. ಶಾಕ್ ಆದ ತಕ್ಷಣ ಇಲ್ಲಿ ತುಂಬ ಖುಷಿಯಿಂದ ಇವರಿಬ್ಬರು ನಗಾಡ್ತಾ ಇರ್ತಾರೆ ಅತ್ತೆ ಸೊಸೆ ಇಬ್ಬರು. ಏನಮ್ಮ ನಿಮ್ಮ ಅತ್ತೆನ ಇಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡು ಬಂದಿದ್ಯಾ ಅಂದಾಗ, ರೀ ನಾನೇನು ಹೇಳಿಲ್ಲ ರೀ, ಅವಳೇ ಎಲ್ಲ ನೀಟಾಗಿ ರೆಡಿ ಮಾಡಿದ್ದಾಳೆ ನನಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಶಾಂತಿ ಸುಳ್ಳು ಹೇಳ್ತಾಳೆ. ಹೌದಲ್ಲನಮ್ಮ ರೋಹಿಣಿ, ನೀನೇ ಅಲ್ವಾ ರೆಡಿ ಮಾಡಿದ್ದು ನನಗೆ ಅಂತ ಕೇಳಿದಾಗ, ಹಾಂ ಹಾಂ ಆಮವ್ವ ನಾನೇ ರೆಡಿ ಮಾಡಿದ್ದು ಅಂತ ಒಪ್ಕೊತಾಳೆ. ಆಗ ಎಲ್ಲರೂ ಕಾಲು ಎಳ್ಕೊಂಡು ತುಂಬ ಖುಷಿಯಿಂದ ಎಲ್ಲ ನಗ್ತಾ ಇರ್ತಾರೆ, ಕಾಮಿಡಿ ಮಾಡಿಕೊಂಡು. ಶ್ರುತಿ, ಇಲ್ಲಿ ರವಿ, ಮೀನಾ ಎಲ್ಲರೂ ನಗ್ತಾ ಇರ್ತಾರೆ. ಏನ್ರಿ ನನ್ನ ಮುಖದಲ್ಲಿ ಏನಿದ್ರಿ ಹಂಗೆ ನಗ್ತಾ ಇದ್ದೀರಿ ನೀವೆಲ್ಲರೂ ನೋಡಿ ಅಂದಾಗ, ಏನಿಲ್ಲ ಕಣೆ ಸುಮ್ಮನೆ ಹಾಗೆ ನಗು ಬಂತು ನೀನು ನೋಡಿ ಅದಕ್ಕೆ ನಗಾಡ್ತಾ ಇದ್ದೀವಿ ಅಂತ ರಂಗನಾಥ್ ಅವರು ಕಾಲೆಳಿತಾ ಇರ್ತಾರೆ. ಓ ಏನು ಇಷ್ಟೊಂದು ಹೆಂಗೆ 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 ಥರ ರೆಡಿಯಾಗಿದೆಯಾ ಅಂತೇಳಿ ಕಾಲೆಳಿತಾ ಇರ್ತಾರೆ. ನೀನೇನು ವರಲಕ್ಷ್ಮಿ ಹಬ್ಬ ಶುರು ಮಾಡಿದ್ದಾರೆ, ಬಾಗಿಲಿಗೆ ತೋರಣ ಕಟ್ಟಿದ್ದಾರೆ, ಹೂವಿನ ಹಾರಗಳು ಬಿಟ್ಟಿದ್ದಾರೆ, ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಇದರಲ್ಲಿ ರೋಹಿಣಿಗೆ ವಹಿಸಿರ್ತಾಳೆ ಶಾಂತಿ, ನೀನು ಲಕ್ಷ್ಮಿನ ಕೂರಿಸಿ ಕಳಸನೆಲ್ಲ ನೀನೇ ರೆಡಿ ಮಾಡಬೇಕು ಅಂತ ಹೇಳಿ. ಆದರೆ ಇಲ್ಲಿ ರೋಹಿಣಿಗೆ ಕಳಸನ ನೀಟಾಗೆ ಜೋಡಿಸಿ ಕೂರ್ಸೋಕ್ಕೆ ಬರೋದಿಲ್ಲ, ಬರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಶ್ರುತಿ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಕೂರ್ಸೋಕ್ಕೆ ರೆಡಿ ಮಾಡ್ತಾ ಇರ್ತಾಳೆ. ನಾನೇ ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಹೇಳ್ದೆ ಅತ್ತೆ, ಆದರೆ ಇವರಿಗೆ ರೆಡಿ ಮಾಡೋಕ್ಕೆ ಆಗ್ತಿಲ್ಲ ಅಂದಾಗ ಶಾಂತಿ ಇದ್ಕೊಂಡು, ಅಲ್ಲಮ್ಮ ಒಂದು ಲಕ್ಷ್ಮಿನ ಕೂರ್ಸೋಕ್ಕೆ ಬರ್ತಾ ಇಲ್ವ ನಿನಗೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆವಾಗ ರೋಹಿಣಿ ಇದ್ಕೊಂಡು, ಅತ್ತೆ ಇದೆಲ್ಲ ಇರಲಿಲ್ಲ ಅತ್ತೆ ಮಲೇಷ್ಯಾದಲ್ಲಿ, ನಾವು ಯಾವತ್ತೂ ಇದನ್ನೆಲ್ಲ ಮಾಡ್ದವ್ರಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆರೆ ಆದರೆ ಸೂರ್ಯ ಮಾತ್ರ ಕಾಲು ಎಳಿತಲೇ ಇರ್ತಾನೆ. ಆಗ ಇಲ್ಲಿ ಶ್ರುತಿ ಇದ್ಕೊಂಡು, ಇಲ್ಲ ಅತ್ತೆ ನಾವು ನೀಟಾಗಿ ರೆಡಿ ಮಾಡಿಕೊಂಡು ಯೂಟ್ಯೂಬಲ್ಲೆಲ್ಲ ನೋಡಿ ನಾನು ಗೈಡ್ ಮಾಡಿದೆ, ಆದರೂ ಕೂಡ ನಮ್ಮಿಬ್ರಿಗೂ ಬರ್ತಾನೆ ಇಲ್ಲ ಅಂದಾಗ ಇಲ್ಲಿ ಶಾಂತಿ ಹೇಳ್ತಾಳೆ, ಇಬ್ಬರು ಕೂಡ ಶ್ರೀಮಂತರ ಮನೆ ಹುಡುಗಿಯರಲ್ಲ, ಈ ಕೆಲಸನೆಲ್ಲ ನಿಮ್ಮ ಮನೆ ಇಟ್ಟಿರೋ ಬಿಡು, ಶ್ರುತಿ ಶ್ರುತಿ ಅಂತೂ ಶ್ರೀಮಂತರ ಮಗಳು, ಅವಳಿಗಂತೂ ಈ ಕೆಲಸನೆಲ್ಲ ತೋರಿಸೇ ಇರಲ್ಲ ಮನೇಲಿ, ಇನ್ನು ರೋಹಿಣಿನೂ ಅಷ್ಟೇ ಶ್ರೀಮಂತರ ಹುಡುಗಿ, ಅವಳಿಗೂ ಕೂಡ ಏನೂ ಕೆಲಸ ಬರ್ತಾ ಇರಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಅವ್ರಿಗೆ ಎಷ್ಟು ಇದು ಮಾಡಿದರೂ ಕೂಡ ಕಳ್ಸೋಕ್ಕೆ ರೆಡಿ ಮಾಡೋಕ್ಕೆ ಬರ್ತಾ ಇರಲ್ಲ. ಇನ್ನು ಫೈನಲಿ ಇವಾಗ ಮಾಡಬೇಕಾಗಿರೋದು ಮೀನಾನೇ, ಇದು ಮೀನಾಗೆ ಬರೋದು. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಶಾಂತಿ ಹೇಳ್ತಾಳೆ, ಏ ಶಾಂತಿ, ಏ ಮೀನಾ ಹೋಗಿ ಆ ಸೀರೆನೆಲ್ಲ ಉಡಿಸ್ಬಿಟ್ಟು ರೆಡಿ ಮಾಡು, ಕಳಸನೆಲ್ಲ ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ಬಿಟ್ಟು ಶಾಂತಿ ಮೀನಾಗೆ ಹೇಳ್ತಾಳೆ. ಆಗ ರಂಗನಾಥ್ ಅವ್ರು ಒಂದು ಮಾತು ಹೇಳ್ತಾರೆ, ಆ ಮಗು ಬೆಳಗ್ಗೆಯಿಂದ ಕೆಲಸ ಮಾಡ್ತಲೇ ಇದೆ, ಈಗ ಅವಳೇ ಮಾಡಬೇಕಾ ಆ ಕೆಲಸನ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ, ಅಲ್ಲ ರೀ ಏನದೊಂದು ಕೆಲಸ ಮಾಡಿಬಿಟ್ರೆ ಇದಾಗ್ಬಿಡುತ್ತಾ, ಏಕೆ ರವಿ ಹೋಗಿರ್ಲಿಲ್ವ ಅಡುಗೆ ಮಾಡೋಕ್ಕೆಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅಲ್ಲಿ ರವಿ ಹೇಳ್ತಾನೆ, ನೋಡಮ್ಮ ನಾನೇನು ಹೋಗಿ ಎಲ್ಲ ಕೆಲಸನೇನು ಮಾಡಲಿಲ್ಲ, ಸಣ್ಣ ಪುಟ್ಟದೊಂಚೂರು ಹೆಲ್ಪ್ ಮಾಡಿಕೊಟ್ಟೆ ಅಷ್ಟೇ, ಅಡುಗೆ ಮಾಡಿದ್ದೆಲ್ಲ ಅವರೇನೆ ಅಂತ ಹೇಳ್ಬಿಟ್ಟು ಇಲ್ಲಿ ರವಿ support ಮಾಡ್ತಾನೆ ಮೀನಾಗೆ. ಹಾಗೆ ಹೇಳಿದ ತಕ್ಷಣ ಈಗ ಕಳ್ಸೋಕ್ಕೇನು ಸೀರೆ ಉಡಿಸ್ತಿರೋ ಉಡ್ಸಲ್ವ ನೀವೆಲ್ಲ ಸೇರಿ ಅಂತ ಹೇಳಿದಾಗ ರಂಗನಾಥ್ ಅವರು ಒಂದು ಮಾತು ಹೇಳ್ತಾರೆ, ಬಿಡೆ ಆ ಮಗನ ಯಾಕೆ ಬೈತಾ ಇದೀಯ ಅಂತ ಹೇಳಿದಾಗ ಮೀನಾ ಇತ್ಕೊಂಡು, ಮವ ಬಿಡಿ ಮವ, ದೇವ್ರ ಕೆಲಸ ಅಲ್ವಾ ನಾವು ಮಾಡ್ತಾ ಇರೋದು, ನಾವೆಲ್ಲರೂ ಸೇರಿ ನಾವು ಮಾಡ್ತೀವಿ, ಮೂರು ಜನನೂ ಸೇರಿಬಿಟ್ಟೆ ನಾವು ಸೀರೆನ ರೆಡಿ ಮಾಡಿ ಕಳಸನ ಪ್ರತಿಷ್ಠಾಪನೆ ಮಾಡ್ತೀವಿ ಮವ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದಾಗ ಮೀನಾ ಸರಿಯಮ್ಮ ಆಯಿತು ಮಾಡಮ್ಮ ಮಗಳೇ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು support ಮಾಡ್ತಾರೆ. ಸೂರ್ಯ ಮಾತ್ರ ಕಾಲು ಎಳಿತಲೇ ಇರ್ತಾನೆ ಒಂದೇ ಸಮ. ಆಗ ಸೂರ್ಯ ಹೇಳ್ತಾನೆ, ಏ ಮೀನಾ ನಾನು ಕೂಡ ನಿನಗೆ support ಮಾಡ್ತೀನಿ ಕಣೆ ಅಂತ ಹೇಳ್ಬಿಟ್ಟು ಬಂದು ಹೆಂಡ್ತಿಗೆ support ಮಾಡ್ತಾನೆ. ಹೂವನ್ನೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇರ್ತಾರೆ. ಲಕ್ಷ್ಮೀ ಬಾರಮ್ಮ ಮಹಾಲಕ್ಷ್ಮೀ ಬಾರಮ್ಮ ಅಂತೇಳಿ ಸಾಂಗ್ ಹೇಳ್ಕೊಂಡು ಕಾಮಿಡಿ ಮಾಡಿಕೊಂಡು ಸೂರ್ಯ ತುಂಬ ಚೆನ್ನಾಗಿ ಎಲ್ಲರನ್ನೂ ನಗಿಸ್ಕೊಂಡು ಇನ್ನು ಲಕ್ಷ್ಮಿನ ರೆಡಿ ಮಾಡ್ತಾರೆ. ಗಂಡ ಹೆಂಡ್ತಿ ಇಬ್ಬರು ಸೇರಿಬಿಟ್ಟು ರೆಡಿ ಮಾಡ್ತಾರೆ. ರೆಡಿ ಮಾಡಿದ ತಕ್ಷಣ ಇನ್ನೇನು ಪೂಜೆಗೆಲ್ಲ ಮಾಡಿ ಇನ್ನೇನು ಮಂಗಳಾರತಿ ಎಲ್ಲ ಮಾಡಬೇಕಲ್ವ, ಆವಾಗ ತುಂಬ ಚೆನ್ನಾಗಿ ಕಾಣಿಸಿದ್ಯಮ್ಮ ದೇವರು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ಯಾ ಮೀನಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೂಡ ಹೊಗಳ್ತಾರೆ. ಆಗ ಇಲ್ಲಿ ಕೂಡ ಕ್ರೆಡಿಟ್ನ ಎಲ್ರಿಗೂ ಮೀನಾಗೆ ಕೊಡ್ತಾರೆ. ಇಲ್ಲಿ ಶ್ರುತಿ ರವಿ ಕೂಡ ಅಷ್ಟೇ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ನೋಡಿ ಮೀನಾ, ಅದಕ್ಕೆ ಮೀನಾ ಮರಿ ಎಷ್ಟು ಚೆನ್ನಾಗಿ ಮಾಡುತ್ತೆ ಅಂತ ಅನ್ನೋದು ಅಂತ ಹೇಳ್ಬಿಟ್ಟು ಶ್ರುತಿ ಹೊಗಳ್ತಾ ಇರ್ತಾಳೆ. ಇನ್ನೇನು ಮಂಗಳಾರತಿ ಎಲ್ಲ ರೆಡಿ ಆಯಿತು, ಇನ್ನೇನು ಪೂಜೆಗೂ ಎಲ್ಲ ರೆಡಿ ಮಾಡಿದರು, ಈಗ ಇನ್ನೇನು ಪೂಜೆನೂ ಮಾಡಬೇಕಾಗುತ್ತೆ. ಮಾಡಿದ ತಕ್ಷಣವೇ ಇನ್ನೇನು ಶಾಂತಿ ಇಲ್ಲಿ ಏನಾದರೂ ಒಂದು ಮಾತಾಡ್ತಾ ಈ ಬೈಸ್ಕೊತಲೇ ಇರ್ತಾಳೆ ರಂಗನಾಥ್ ಅವ್ರ ಹತ್ರ. ಬೈಸ್ಕೊತಲೇ ಇರಬೇಕಾದಾಗ, ಏನೇ ನಿಂದು ರಾವಡಿ, ಏನೇ ನಿಂದು, ಯಾವಾಗಲೂ ಏನಾದರೂ ಒಂದು ಕಿತಾಪತಿ ಮಾತಾಡಿ ಈ ರೀತಿ ಬೈಸ್ಕೊತಾ ಇರ್ತೀಯಲ್ಲೇ, ನೀನೇನು ಒಳ್ಳೆಯವಳೋ ಕೆಟ್ಟೋಳೋ ಏನಂತಲೇ ನನಗೆ ಅರ್ಥ ಮಾಡ್ಕೊಳಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಬೈತಾರೆ. ಬೈದಾಗ ಬಿಡಿ ಮಾವ ಹೋಗಲಿ, ನಾನೇ ಎಲ್ಲ ಮಾಡ್ತೀನಿ. ಅಲ್ಲ ರೀ, ದೊಡ್ಡ ಸೊಸೆ ಮಾಡ್ಬೇಕ್ರೀ ಪೂಜೆನ, ಯಾಕೆ ದೊಡ್ಡ ಸೊಸೆ ಮಾಡೋದು ಬೇಡವಾ, ಈ ಮನೆ ದೊಡ್ಡ ಸೊಸೆ ಅಲ್ವಾ ಅಂತ ಹೇಳ್ಬಿಟ್ಟು ಶಾಂತಿ ರೋಹಿಣಿ support ಮಾಡ್ತಾಳೆ. ಆಗ ಇಲ್ಲಿ ರಂಗನಾಥ್ ಅವ್ರು ಇದ್ಕೊಂಡು, ಅಲ್ಲ ಪೂಜೆ ಮಾಡಿದ್ದು ರೆಡಿ ಮಾಡಿದ್ದು ಎಲ್ಲ ಮೀನಾ, ಇವಾಗ ದೊಡ್ಡ ಸೊಸೆ ಮಾಡಬೇಕು ಮಂಗಳಾರತಿನ ಅಂತ ಹೇಳ್ತೀಯ ನೀನು ಇದು. ಹಾಗಂದ ತಕ್ಷಣ ಮೀನಾ, ಮಾವ ಬಿಡಿ ಮಾವ, ಎಲ್ಲರೂ ಕೂತ್ಕೊಂಡು ನಾವು ಮಂಗಳಾರತಿ ಮಾಡಿ ಎಲ್ಲರೂ ಸೇರಿ ಒಟ್ಟಿಗೆ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಗ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಕೂಡ ಮಂಗಳಾರತಿನ ಕೊಡ್ತಾಳೆ ಮೀನಾ. ಅಂದರೆ ಅವಳದು ಎಲ್ಲರಿಗೂ ದೊಡ್ಡ ಮನಸ್ಸು, ಎಲ್ಲರಿಗೂ ತ್ಯಾಗ ಮಾಡೋ ಮನಸ್ಸೇ ಇರುತ್ತೆ ಅವಳ ಮನಸ್ಸಲ್ಲಿ. ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು, ಯಾರಿಗೂ ಕೂಡ ಮೋಸ ಆಗಬಾರ್ದು, ಮತ್ತು ಮನೆ ಸಂತೋಷವಾಗಿರಬೇಕು, ನೆಮ್ಮದಿಯಾಗಿರ್ಬೇಕು ಅನ್ನೋದು ಅವಳ ಆಸೆ ಆಗಿರುತ್ತೆ. ಆಗ ಎಲ್ಲರೂ ಸೇರಿ ಪೂಜೆನ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿನ ಕೊಡ್ತಾಳೆ. ಕೊಟ್ಟ ತಕ್ಷಣ ಏನೇ ಎಲ್ಲರೂ ಕೂಡ ಮಂಗಳಾರತಿನ ತೊಗೊಂಡು ಏನು ಎಲ್ಲ ಪೂಜೆನೆಲ್ಲ ಮುಗಿಸ್ತಾರೆ. ಮುಗಿಸಿದಾದ್ಮೇಲೆ ಇಲ್ಲಿ ಒಂದು ಕಡೆ ಇನ್ನು ಪೂಜೆ ಎಲ್ಲ ರೆಡಿ ಆದ ತಕ್ಷಣ ಏನೇ ಪೂಜೆ ಎಲ್ಲ ಮಾಡಿದ ಮೇಲೆ ಅಪ್ಪ ನಾನು ಹೋಗಿ ಬರ್ತೀನಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಹೊರಟ್ಬಿಡ್ತಾನೆ ಹೊರಗಡೆ. ಅವ್ನು ಹೊರಟ ತಕ್ಷಣ ಏನೇ ಇನ್ನೆಲ್ಲರೂ ಊಟ ಮಾಡಬೇಕಲ್ವ, ಆವಾಗ ಸೂರ್ಯ ಹೋಗ್ಬೇಕಾದಾಗ ಅಡ್ಡ ಬಿದ್ದುಬಿಟ್ಟು ಲಕ್ಷ್ಮೀ ತಾಯಿ ನಮ್ಮನ್ನು ಕಾಪಾಡಮ್ಮ, ನಮ್ಮ ಮನೆಗೆ ಬಂದ್ಬಿಡಮ್ಮ ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ಕೊಂಡು ಕೈನ ಮುಗಿತಾನೆ. ಕೈ ಮುಗಿದ ತಕ್ಷಣ ಏನೇ ಇನ್ನು ಅವನು ಕೂಡ ಹೊರಗಡೆ ಹೋಗೋಣ ಅಂತ ಹೊರಡ್ತಾನೆ. ಹೊರಟ ತಕ್ಷಣ ಇಲ್ಲೆಲ್ಲ ಊಟ ಮಾಡಬೇಕಲ್ವ, ಈಗ ಊಟ ಮಾಡೋಕ್ಕೋಸ್ಕರ ಎಲ್ಲ ರೆಡಿ ಆಗಿಬಿಟ್ಟು ಹೊರಡ್ತಾರೆ. ಹೊರಟ ತಕ್ಷಣನೇ ಅವನು ಸೂರ್ಯ ಹೊರಡ್ತಾನೆ ಕಾಮಿಡಿ ಮಾಡ್ಕೊಂಡು. ಇನ್ನೆಲ್ಲರೂ ಕೂಡ ಊಟಕ್ಕೆ ಕೂತ್ಕೋತಾರೆ. ಊಟಕ್ಕೆ ಕೂತ್ಕೊಂಡ ತಕ್ಷಣನೇ ಮೀನಾ ಎಲ್ರಿಗೂ ಊಟ ಬಡಿಸ್ತಾಳೆ. ಇಲ್ಲಿ ರವಿ ಮಾತ್ರ ನಾನು ಎಲ್ಪ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ಅವನು ಕೂಡ ಅತ್ತಿಗೆಗೆ ಹೆಲ್ಪ್ ಮಾಡ್ತಾನೆ. ಊಟ ಮಾತ್ರ ತುಂಬ ಚೆನ್ನಾಗಿದೆ ಮೀನಾ, ಸೂಪರಾಗಿದೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾ ಇರ್ತಾರೆ. ಹಂಗೆ ಹೇಳಿದ ತಕ್ಷಣ ಇಲ್ಲಿ ಶಾಂತಿ ಇದ್ಕೊಂಡು, ಹೋ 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 ಅವಳೊಬ್ಳೇ ಮಾಡಿರೋದಲ್ಲ ಅಡುಗೆ, ನನ್ನ ಮಗ ರವಿ ಕೂಡ ಹೋಗಿ ಹೆಲ್ಪ್ ಮಾಡಿದ್ದಾನೆ ಅಡುಗೆಗೆ ಅಂದಾಗ ಅವಾಗ ರವಿ ಇದ್ಕೊಂಡು, ಇಲ್ಲ ನಾನೇನು ಅಂಥ ಹೆಲ್ಪ್ ಏನು ಮಾಡಿಲ್ಲ, ಸಣ್ಣ ಪುಟ್ಟದೊಂದು ಸಣ್ಣ ಹೆಲ್ಪ್ ಮಾಡಿದೆ ಅಷ್ಟೇ, ಅಡುಗೆ ಮಾಡಿದ್ದೆಲ್ಲನೂ ಅತ್ತಿಗೆನೇ ಅಂತ ಹೇಳ್ಬಿಟ್ಟು ರವಿ ಅತ್ತಿಗೆಗೆ support ಮಾಡ್ತಾನೆ. ಹಾಗಂದ ತಕ್ಷಣ ಮೀನಮರಿ ತುಂಬ ಚೆನ್ನಾಗಿದೆ ಅಡುಗೆ ಅಂತ ಹೇಳ್ಬಿಟ್ಟು ಶ್ರುತಿ ಅಂತೂ ತುಂಬ ಖುಷಿಯಿಂದ ಊಟ ಮಾಡ್ತಾಳೆ. ಅವ್ರ ಮಾವ ಅಷ್ಟೇ, ಮೀನಾ ಎಷ್ಟು ಚೆನ್ನಾಗಿದೆ ಕಣಮ್ಮ ಅಡುಗೆ, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ಯಮ್ಮ, ನಿನ್ನ ಕೈ ರುಚಿ ತಿನ್ನೋದೇ ಒಂದು ಭಾಗ್ಯ ನನಗೆ ಅಂತೇಳಿ ಅವ್ರ ಮಾವ ಊಟನ ಒಟ್ಟು ತುಂಬ ತಿಂದ್ಬಿಟ್ಟು ಇನ್ನೇನು ಬುಕ್ಸ್ ಓದೋಕ್ಕೆ ಕೂತ್ಕೋತಾರೆ. ಅಂದರೆ ಒಂದು ದೇವ್ರದ್ದು ಏನಾದರೂ ಓದೋಣ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೂತ್ಕೋತಾರೆ ಬುಕ್ಸ್ ತೊಗೊಂಡು. ಅಲ್ಲಿಗೆ ಸೂರ್ಯ ಬರ್ತಾನೆ, ತುಂಬ ಖುಷಿಯಿಂದ ಒಂದು ಸ್ವೀಟ್ ಬಾಕ್ಸ್ನ ತೊಗೊಂಡು ಬರ್ತಾನೆ. ಏ ಮೀನಾ, ಏ ಮೀನಾ, ಏ ಮೀನಾ ಅಂತಲೇ ಕೂಕಂತ ಬಂದಿರ್ತಾನೆ. ಬಂದ ತಕ್ಷಣ ಏನೇ ಇಲ್ಲಿ ರಂಗನಾಥ್ ಅವ್ರು ಇದ್ಕೊಂಡು, ಏನಾಯಿತು ಸೂರ್ಯ, ಯಾಕೋ ಮೀನಾ ಅಂತ ಕೂಕೋತಾ ಇದೀಯ ಅಂದಾಗ, ಅಪ್ಪ ಇದೆ ಅಪ್ಪ, ವಿಷಯ ಇದೆಯಪ್ಪ, ವೆಯ್ಟ್ ಮಾಡಿಯಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಇಲ್ಲಿಗೆ ಶಾಂತಿ ಬರ್ತಾಳೆ. ಶಾಂತಿ ಬಂದ ತಕ್ಷಣ ಏನು ಯಾವಾಗಲೂ ಹಿಂದೇನೇ ಇರ್ಬೇಕ, ಮೀನಾ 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 ಅಂತ ಕೂಕೊಂಡೇ ಬರ್ತಾ ಇರ್ತೀಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ದಾಗ, ನಿನಗೇನಾದ್ರು ನೋವಾ, ನನ್ನ ಹೆಂಡ್ತಿ ನಾನು ಕರೆದ್ರೆ ನಿನಗೇನು ನೋವು ಅಂತೇಳಿ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿಗೆ ಇನ್ನೇನು ಎಲ್ಲರೂ ಬರ್ತಾರೆ, ರೋಹಿಣಿ ಬರ್ತಾರೆ, ಶ್ರುತಿ ಬರ್ತಾರೆ, ರವಿ ಬರ್ತಾರೆ. ಇವಳು ರೋಹಿಣಿ ಇದ್ಕೊಂಡು ಕಿವಿ ಒಡ್ಕೊಳಂಗೆ ಬಡ್ಕೋತಿರಲ್ಲ ನೀವು ಅಂತ ಹೇಳಿದಾಗ, ನಿನಗೇನು ಸಂಕಟನೇನಮ್ಮ, ನನ್ನ ಹೆಂಡ್ತಿ ನಾನು ಕರೆದ್ರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಿರ್ತಾನೆ. ಕೂತ್ಕೊ ಮೀನಾ ಅಂತ ಚೀರ್ ಚೇರ್ ಎಳ್ಕೊಂಡು ಚೇರ್ ಮೇಲೆ ಕುಂಡ್ರಿಸ್ತಾನೆ. ಚೇರ್ ಮೇಲೆ ಕುಂಡ್ರಿಸ್ಬಿಟ್ಟು ಇವ್ನಿಗೆ ಯಾಕೆ ಹಿಂಗಾಡ್ತವನಂತ ಮನೆಯವರೆಲ್ಲ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಮೀನಾ ಕೂತ್ಕೊಳ್ಳೆ, ನೀನು ಲಕ್ಷಾಧಿಪತಿ ಕಣೆ, ಇನ್ಮೇಲೆ ಲಕ್ಷಾಧಿಪತಿ ಆಗ್ತೀಯ ನೀನು ಅಂದಾಗ ಇಲ್ಲಿ ತುಂಬ ಶಾಕ್ ಆಗಿಬಿಡ್ತಾರೆ ಎಲ್ಲರೂ ಕೂಡ. ಮೀನಾಗೂ ಅರ್ಥನೇ ಆಗ್ತಿರಲ್ಲ, ಏನಂತಾನೆ ಗೊತ್ತಾಗ್ತಿರಲ್ಲ. ಏನಂತ ಗೊತ್ತೇನೆ ನಿನಗೆ, ಹೂನರ ಹಾಕ್ತಾನೆ ಫಸ್ಟ್ ಕೊಳ್ಳಿಗೆ. ಹೂನರೆಲ್ಲ ಹಾಕಿ ಆದಮೇಲೆ ನಿನಗೆ ಇವತ್ತೊಂದು ಸಿಹಿ ಸುದ್ದಿ ಕೊಡ್ತಾ ಇದ್ದೀನಿ ಕಣೆ ಅಂದಾಗ, ಶಾಂತಿ ಇದ್ಕೊಂಡು ಅದು ಏನು ಹೇಳೋ, ಯಾಕೋ ಈ ರೀತಿ ಹುಚ್ಚುನ್ ಥರ ಆಡ್ತಾ ಇದೀಯ ಅಂದಾಗ, ಇವತ್ತು ಮೀನಾ ಲಕ್ಷಾಧಿಪತಿ ಆಗ್ತಿದ್ದಾಳೆ, ಐವತ್ತೈದು ಲಕ್ಷ ಲಾಟ್ರಿ ಹೊಡೆದಿದೆ ನಮ್ಮ ಮೀನಾ ಮರಿಗೆ, ಇನ್ಮೇಲೆ ಮೀನಾ ಸಾವಿರ ಅಲ್ಲ ಲಕ್ಷಾಧಿಪತಿ ಆಗ್ತಾಳೆ ಅಂದ ತಕ್ಷಣನೇ ಸಕ್ಕರೆ ಇಷ್ಟಾಗ್ಲ ಬಾಯಿ ತೊಗೊಂಡು ಆ ಚೇರ ಕೊಟ್ಬಿಡ್ತಾಳೆ. ಹಾಗಂದ ತಕ್ಷಣ ರೋಹಿಣಿನೂ ಅಷ್ಟೇ, ಎಲ್ಲರೂ ಅಷ್ಟೇ, ಮನೇಲಿ ಇರೋರೆಲ್ಲ ತುಂಬ ಶಾಕ್ ಆಗಿಬಿಡ್ತಾರೆ. ಅದು ಹೇಗೋ ಸೂರ್ಯ ಅಂತೇಳಿ ರಂಗನಾಥ್ ಅವ್ರು ಕೇಳಿದಾಗ, ಹೌದಪ್ಪ, ಒಂದು ತಿಂಗಳಿಂದೆ ನಾವು ಒಂದು ಅಂಗಡಿಗೆ ಹೋಗಿದ್ವಿ ಶಾಪ್ ಮಾಡಬೇಕು ಅಂತ, ಅಲ್ಲಿ ಒಂದು ಲಾಟ್ರಿ ಟಿಕೆಟ್ ಇತ್ತು, ಅದರಲ್ಲಿ ನಾವು ಮೀನದು ಕೂಡ ನಾವು ಬರ್ಸ್ಬಿಟ್ಟು ಬಂದಿದ್ವಿ, ಆದರೆ ಫಸ್ಟ್ ಪ್ರೈ ಮೀನಾಗೆ ಗೆದ್ದು ಗೆದ್ದಿದ್ದಾಳೆ, ಹಾಗಾಗಿ ಇವತ್ತು ನಮ್ಮ ಮೀನಾ ಲಕ್ಷಾಧಿಪತಿ ಆಗ್ತಾಳೆ, ಇನ್ನು ನನಗಂತೂ ಹೇಳೋಕ್ಕೆ ಆಗಲ್ಲಪ್ಪ, ಅಷ್ಟು ಖುಷಿ ಆಗ್ತಿದೆ ಅಂತ ಅಂದ್ಬಿಟ್ಟು, ಅಯ್ಯೋ ಶಾಂತಿಗಂತೂ ಬೇಡ ಬಾಯ್ ತಕ್ಕೊಂಡು ಐವತ್ತೈದು ಲಕ್ಷ ಬರುತ್ತಲ್ಲ ಅಂತ ತುಂಬ ಖುಷಿಯಾಗ್ಬಿಡ್ತಾಳೆ. ರೋಹಿಣಿ ಮಾತ್ರ ಎಲ್ಲೋ ಒಂದು ಕಡೆ ಆತಂಕ ಸ್ಟಾರ್ಟ್ ಆಗಿರುತ್ತೆ, ಇವಳಿಗೆ ಲಕ್ಷ ಬರುತ್ತಾ, ಐವತ್ತೈದು ಲಕ್ಷನ, ಅಯ್ಯಪ್ಪ ನಮ್ಮನ್ನೆಲ್ಲಿ ನಮ್ಮ ಅತ್ತೆ ಕೆಳಗಡೆ ಹಾಕಿ ತುಳಿತಾಳೋ, ಈಗ ಮೀನಾ ಶ್ರೀಮಂತಿ ಆಗಿಬಿಡ್ತಾಳೆ, ಮೀನನ್ನು ಚೆನ್ನಾಗಿ ನೋಡ್ಕೊತಾಳೆ ಅಂತ ರೋಹಿಣಿಗೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಹಂಗಂದ ತಕ್ಷಣ ಆಮೇಲೆ ರಂಗನಾಥ್ ಅವ್ರು ಹೇಳ್ತಾರೆ ಒಂದು ಮಾತು, ನೋಡು ಲಕ್ಷ್ಮಿ ಅಂತ ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಮ ಮಹಾ ಮಹಾಲಕ್ಷ್ಮಿ ಅಂತ ಕರೆದೆ ಕಣಮ್ಮ ನಿನ್ನ, ಆದರೆ ನಿನಗಿವತ್ತು ಐವತ್ತೈದು ಲಕ್ಷ ಲಾಟ್ರಿ ಹೊಡೆದಿದೆ ತಾಯಿ, ನೀನು ಯಾವತ್ತಿದ್ರೂ ಲಕ್ಷ್ಮಿನೇ ಕಣಮ್ಮ ಅಂತ ರಂಗನಾಥ್ ಅವರು ತುಂಬ ಹೊಗಳ್ತಾರೆ. ಹೊಗಳಿದ ತಕ್ಷಣವೇ ಒಂದು ಮಾತು ಹೇಳ್ತಾರೆ, ನಿಮ್ಮಪ್ಪ ಮಾಡಿರೋ ಪುಣ್ಯವಮ್ಮ ನಿನಗೆ ಬಂದಿರೋದು, ನಿಮ್ಮಪ್ಪನಿಂದೆ ಕಣಮ್ಮ ಇದೆಲ್ಲ ಆಗಿರೋದು ಅಂತ ಅಂದಾಗ, ಇಲ್ಲ ಬಿಡಿ ಮವ, ನಮ್ಮಪ್ಪನಿಂದೆ ಅಂತಲ್ಲ, ಇವತ್ತು ಹೋಗಿ ನನ್ನ ಗಂಡ ನನ್ನ ಹೆಸರು ಬರೆಸಿ ನನ್ನ ನಂಬರ್ ಕೊಟ್ಟು ನಂದೆಲ್ಲ ಮಾಡಿಸಿರೋದ್ರಿಂದನೇ ನನಗೆ ಇವತ್ತು ಲಾಟ್ರಿ ಹೊಡೆದಿರೋದು. ಇವಾಗ ಏನು ಮಾಡೋದು, ಐವತ್ತೈದು ಸಾವಿರನ ಒಂದು ಕೆಲಸ ಮಾಡೋಣ, ಆಗ ಫೋಟೋದಲ್ಲಿ ಇರೋದನ್ನೆಲ್ಲ ತೋರಿಸ್ತಾನೆ, ಆವಾಗ ಮೀನಾ ನಂಬಿಡ್ತಾಳೆ. ಮೊಬೈಲಲ್ಲಿ ಫೋಟೋ ಇರುತ್ತಲ್ವ, ಮೊಬೈಲಿಗೆ ಬಂದಿರುತ್ತೆ ಅದು. ಹಾಗಂದ ತಕ್ಷಣ ನಾಳೆ ಹೋಗಿ ನಾವು ರಿಸೀವ್ ಮಾಡಬೇಕು, ನಾವು ರಿಸೀವ್ ಮಾಡ್ಕೋಬೇಕು ಅಮೌಂಟ್ನ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ತುಂಬ ಖುಷಿಯಾಗ್ಬಿಡ್ತಾರೆ. ಖುಷಿ ಆದ ತಕ್ಷಣ ಇನ್ಮೇಲೆ ಲಕ್ಷಾಧಿಪತಿ ಕಣೆ ನೀನು, ಈಗ ಐವತ್ತೈದು ಲಕ್ಷಕ್ಕೆ ಒಂದು ಸೈಟ್ನ ತೊಗೊತೀವಿ, ಒಂದು ಸೈಟ್ ತೊಗೊಂಡು ಅದರಲ್ಲಿ ನಾವೇನಾದರೂ ಒಂದು ಐವತ್ತಲ್ಲ ಐವತ್ತೈದು ಲಕ್ಷನೇ ಪ್ರಾಫಿಟ್ ಇಟ್ಟು ಮಾರಿದೀವಿ ಅಂದರೆ ಒಂದು ಕೋಟಿ ಬರುತ್ತೆ, ಕೋಟ್ಯಾಧೀಶ್ವರಿ ಆಗ್ಬಿಡ್ತೀಯಲ್ಲ ನೀನು. ಇಲ್ಲ ಬೇಡ, ಎರಡು ಸೈಟ್ನ ತೊಗೊಂಡು ಒಂದು ಕೋಟಿ ರೂಪಾಯಿಗೆ ಮಾರಿದ್ರು ಕೂಡ ಇವತ್ತು ಕೋಟ್ಯಾಧಿಪತಿ ಆಗಿ ಆಗ್ತೀಯ ನೀನು ಒಂದು ವರ್ಷದೊಳಗೇನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ಸೂರ್ಯ. ಆದರೆ ಈ ಟೈಮಲ್ಲಿ ಕೂಡ ಇವಳು ಏನೋ ಒಂದು ಮಾತಾಡ್ತಾಳೆ. ಒಟ್ಟು ಶಾಂತಿ ಅವಳು ಮಾತಾಡಲಿಲ್ಲ ಅಂದರೆ ಅವಳಿಗೆ ಸಮಾಧಾನನೇ ಆಗ್ತಾ ಇರಲ್ಲ. ಹಾಗಂದ ತಕ್ಷಣ ತುಂಬಾ ಖುಷಿ ಆಗುತ್ತೆ. ಶಾಂತಿಗೂ ಹೇಳ್ತಾರೆ, ಇನ್ಮೇಲೆ ನೋಡ್ತೀಯಾ ನಮ್ಮ ಮೀನನ್ನ ಲಕ್ಷಾಧಿಪತಿ ಹಾಕ್ತಾಳೆ ಗೊತ್ತಾ ನಿನಗೆ, ಕೋಟ್ಯಾಧಿಪತಿ ಹಾಕ್ತಾಳೆ ಗೊತ್ತಾ ಅಂದಾಗ ಅವಳಿಗೆ ಇನ್ನೂ ಉರಿತಾ ಇರುತ್ತೆ, ತುಂಬ ಶಾಕ್ ಆಗ್ತಾ ಇರ್ತಾಳೆ. ರೋಹಿಣಿ ಮಾತ್ರ ಎಲ್ಲೇ ಒಂದು ಕಡೆ ಆತಂಕ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅಯ್ಯೋ ಐವತ್ತೈದು ಲಕ್ಷ ದುಡ್ಡು ಮೀನಾ ಗೆದ್ದಿರೋದು, ಈಗ ನಾನು ಏನು ಇಲ್ಲ ಅಂತಂದರೆ ನಮ್ಮ ಅತ್ತೆ ನನ್ನ ಒಪ್ಕೊಳ್ಳೋದೇ ಇಲ್ವಲ್ಲ, ಈಗ ಮೀನನ್ನು ಒಪ್ಕೊಬಿಟ್ರೆ ನಾನೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಮೀನಾ ಯಾರು ಏನೇ ಅಂದ್ಕೊಳ್ಳಿ ಮೀನಾ, ಟೆನ್ಷನ್ ಮಾಡ್ಕೊಬೇಡ, ಈ ಐವತ್ತೈದು ಲಕ್ಷನ ತಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮನಿಗೆ ಕೊಡ್ಬೋದಿತ್ತು, ಆದರೆ ನಮಗೆ ಅಂತ ಯೂಸ್ ಮಾಡ್ಕೊಳ್ಳೋಣ, ಯಾಕೆ ಅಂತಂದರೆ ಈಗ ನಮಗೆ ತುಂಬ ಪ್ರಾಬ್ಲಮ್ ಇದೆ, ನೀನು ಲಕ್ಷಾಧಿಪತಿ ಆಗಬೇಕಲ್ಲ ಅಂತ ಹೇಳಿಬಿಟ್ಟು ಅವಾಗ ಹೋಗಿ ನಮ್ಮಪ್ಪನ ಆಶೀರ್ವಾದ ತಗೋ ಅಂತೇಳಿ ಮೀನಾ ಕಳಿಸ್ತಾನೆ. ಮೀನನ್ನ ಸೂರ್ಯ ಕಳಿಸ್ತಾನೆ. ಆಗ ಆಶೀರ್ವಾದ ತಗೊಳ್ತಾಳೆ. ಆಗ ಫಸ್ಟು ಹೆಂಡ್ತಿಗೆ ತಿನ್ನಿಸ್ಬಿಟ್ಟು ಸೂರ್ಯ ಅವಳು ಅವನಿಬ್ಬರು ತಿನ್ನಿಸ್ಕೊಂಡು ಆಮೇಲೆ ಅವ್ರ ಅಪ್ಪನಿಗೆ ತಿನ್ನಿಸಿ ಎಲ್ರಿಗೂ ಕೂಡ ಸ್ವೀಟ್ ಕೊಟ್ಕೊಂಡು ಬರ್ತಾನೆ. ಆದರೆ ರೋಹಿಣಿ ಮಾತ್ರ ಎಲ್ಲೋ ಒಂದು ಕಡೆ ಉರಿತಾ ಇರುತ್ತೆ, ಐವತ್ತೈದು ಲಕ್ಷ ಬರುತ್ತಲ್ಲ ಇವಳಿಗೆ ಅಂತ ಹೇಳ್ಬಿಟ್ಟು. ಆದರೆ ಮೀನಾ ನೀನು ತುಂಬ ಅದೃಷ್ಟವಂತೆನಮ್ಮ, ನಾನು ಬೆಳಗ್ಗೆ ಹೇಳಿದ್ನಲ್ಲಮ್ಮ ನಿನ್ನ ಬಗ್ಗೆ, ಮಹಾಲಕ್ಷ್ಮಿ ನೀನು ನನ್ನ ಮನೆ ಮಹಾಲಕ್ಷ್ಮಿ ಅಂತ, ತುಂಬ ಅದೃಷ್ಟವಂತೆ ಕಣಮ್ಮ ನೀನು ಅಂತ ಹೊಗಳ್ದಾಗ ಶ್ರುತಿ ಬಂದ್ಬಿಟ್ಟು ಕಂಗ್ರ್ಯಾಚುಲೇಷನ್ಸ್ ಮೀನಾ ಅಂತ ನನ್ನ ಮುದ್ದು ಮರಿ ಇದು ಅಂತ ಹೇಳ್ಬಿಟ್ಟು ಅವಳು ಮುದ್ದಾಡ್ಬಿಟ್ಟು ಹಗ್ಗು ಮಾಡ್ತಾಳೆ ಶ್ರುತಿ. ಹಾಗಂದ ತಕ್ಷಣ ರವಿನೂ ಅಷ್ಟೇ, ಅತ್ತಿಗೆ ಆಲ್ the best ಅತ್ತಿಗೆ, ನಿಮಗೆ ತುಂಬ ಖುಷಿ ಆಗ್ತಿದೆ ಅತ್ತಿಗೆ ಇದನ್ನೆಲ್ಲ ಕೇಳ್ತಾ ಇದ್ರಿ ಅಂತ ರವಿ ಕೂಡ ತುಂಬಾ ಖುಷಿ ಪಡ್ತಾರೆ. ಇಲ್ಲಿ ಸೂರ್ಯನೂ ಅಷ್ಟೇ ಮೀನನ ತುಂಬ ಖುಷಿ ಪಟ್ಕೊಂಡು, ಮೀನಾ ನಾಳೆ ಹೋಗಿ ಅಮೌಂಟ್ನ ಇಸ್ಕೊಂಡು ಬರೋಣ, ನಾಳೆ ಬನ್ನಿ ಅಂತ ಹೇಳಿದ್ದಾರೆ, ಹೋಗ್ಬಿಟ್ಟು ಅಮೌಂಟ್ನ ರಿಸೀವ್ ಮಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣವೇ ಮೀನಾಗಂತೂ ನಂಬಕ್ಕೆ ಆಗ್ತಾಯಿರಲ್ಲ, ತುಂಬ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ ಅವಳಿಗಂತೂ. ಆದರೆ ರಂಗನಾಥ್ ಅವ್ರಿಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.